ಆ್ಯಕ್ಚುಲಿ ಇವತ್ತು ನಮ್ಮ drone pratap ಅವರು ಹೊರಗಡೆ ಹೋಗ್ತಾಯಿದ್ರು. ಎಸ್, ನೀವೆಲ್ಲರೂ ನೋಡಿದ್ರಿ, ಈ ಬಿಗ್ ಬಾಸ್ ಈ ಹಿಂದೆ ಒಂದು ತಪ್ಪನ್ನು ಮಾಡಿರ್ತಾರೆ. ಅದೇನಪ್ಪ ಅಂತಂದರೆ, ಜಾಸ್ತಿ ಮಾರ್ಕ್ಸ್ ತೆಗೆದಿದ್ದಂಥ ನಮ್ಮ drone pratap ಅವರನ್ನು ಫಿನಾಲೆ ಕಳಿಸ್ತೇನೆ, ಒಳಗಡೆ ಮನೆ ಒಳಗಡೆ ಇರ್ತಕ್ಕಂಥವ್ರ ಕೈಲಿಂದ ವೋಟ್ ಮಾಡಿಸಿ ಆ್ಯಕ್ಚುಲಿ ಸಂಗೀತ ಅವರನ್ನು ಫಿನಾಲೆ ಕಳಿಸಿರ್ತಾರೆ. ಆದರೆ ಇವತ್ತು ಅದೇ ತಪ್ಪನ್ನು ಮಾಡೋಕ್ಕೆ ಹೊರಟಿದ್ರು. ಎಸ್, ಏನಪ್ಪ ಅಂತಂದರೆ ಇವತ್ತು ಮಿಡ್ ಡೇ ಎಲಿಮಿನೇಷನ್ ಇತ್ತು, ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಆ್ಯಕ್ಚುಲಿ ಹೊರಗಡೆ ಏನು ವೋಟ್ ಮಾಡಿರ್ತಾರೋ ಜನ, ಅದರ ಮೇಲೆ ನಾನು ಲೆಕ್ಕ ತಗೊಳ್ಳಲ್ಲ. ಇವತ್ತು ಕೂಡ ಒಳಗಡೆ ವೋಟ್ ಮಾಡಿ ಯಾರಿಗೆ ಜಾಸ್ತಿ ವೋಟ್ ಬರುತ್ತೋ ಹೊರಗಡೆ ಹೋಗೋಕ್ಕೆ ಅವರನ್ನು ಕಳಿಸಿ ಅನ್ನುವಂಥ ಒಂದು ಮಾತನ್ನು ಬಿಗ್ ಬಾಸ್ ಹೇಳ್ತಾರೆ. ಆ್ಯಕ್ಚುಲಿ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಸ್ಟಾರ್ಟಿಂಗಲ್ಲಿ ನಮ್ಮ ಕಾರ್ತಿಕ್ ಅವ್ರು ಬಂದ್ಬಿಟ್ಟು ಕಾರ್ತಿಕ್ ಅವರು ಡ್ರೋನ್ ಪ್ರತಾಪ್ಗೆ ಒಂದು ಓಟ್ ಹಾಕ್ತಾರೆ, ತುಕಾಲಿ ಅವರು ಕೂಡ drone pratap ಅವ್ರಿಗೆ ಹಾಕ್ತಾರೆ. ನೆಕ್ಸ್ಟು ಮೂರನೆಯವರು ಸಂಗೀತ ಅವ್ರು ಬಂದ್ಬಿಟ್ಟು ಕಾರ್ತಿಕ್ ಅವ್ರಿಗೆ ಓಟ್ ಹಾಕ್ತಾರೆ. ಆಮೇಲೆ ನಮ್ಮ ವರ್ತೂರವರು ಆ್ಯಕ್ಚುಲಿ drone pratap ಅವ್ರಿಗೆ ಓಟ್ ಹಾಕ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ. ವಿಚಿತ್ರ ಅಂದರೆ ಅವರು ಕಾರ್ತಿಕ್ ಅವ್ರಿಗೆ ಹಾಕ್ತಾರೆ. ಅಲ್ಲಿಗೆ ಕಾರ್ತಿಕ್ಗೆ 2, ನಮ್ಮ ಡ್ರೋನ್ ಪ್ರತಾಪ್ಗೆ 2-2 ಓಟ್ ಆಯಿತು. ಆದರೆ ಸ್ವಾಮಿ ಇನ್ನೊಂದು ಓಟ್ ಬೇಕಾಗಿರುತ್ತೆ, ಅದು ವಿನಯ್ದು. ನಿಮಗೆಲ್ಲರೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ, ವಿನಯ್ ಪಕ್ಕ ಡ್ರೋನ್ ಪ್ರತಾಪ್ಗೆ ಹಾಕಿ ಓಟನ್ನು ಕಳಿಸ್ಬಿಡ್ತಾನೆ ಹೊರಗಡೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಅದೇ ಆಯಿತು. ಕಾರ್ತಿಕ್ಕಿಗೆ 2, ಡ್ರೋನ್ ಪ್ರತಾಪಿಗೆ 3 ಓಟು ಅಂದ್ಕೊಂಡಂಗೆ ಬಿಗ್ ಬಾಸ್ ಹೇಳಿದ್ರು, drone pratap ನಿನಗೆ ಜಾಸ್ತಿ ಓಟ್ ಬಂದಿರೋದ್ರಿಂದ ಹೊರಗಡೆ ಹೋಗೋಕ್ಕೆ ಹೋಗ್ಬೇಕಪ್ಪ ಇನ್ನು 5 ಮಿನಿಟಲ್ಲಿ ಅಂತ ಹೇಳ್ತಾರೆ. ಆವಾಗ ಆ್ಯಕ್ಚುಲಿ drone pratap ಅವ್ರು ಏನು ಮಾಡ್ತಾರೆ, ಸಿಕ್ಕಾಬಿಟ್ಟು ಹೇಳ್ತಾರೆ, ಒಬ್ಬ ಮುಗ್ಧ ಮಗುವಿನ ರೀತಿ ಬಿಕ್ಕಳಿಸಿ ಬಿಕ್ಕಳಿಸಿ ಹೇಳ್ತಾರೆ. ನಿಜವಾಗ್ಲೂ ಆ ಒಂದು ಸಂದರ್ಭದಲ್ಲಿ ನನಗಂತೂ ಮಾತೇ ಬಂದಿಲ್ಲ. ತುಂಬ ಅಂದರೆ ತುಂಬ ಬೇಸರ ಆಗ್ಬಿಡ್ತು ಆ ಟೈಮಲ್ಲಿ. ಸಂಗೀತ ಅಂತೂ ಬಿಕ್ಕಿ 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 ಕೂತ್ಕೊಂಡೆಲ್ಲ ಹತ್ಲು. ಆದರೆ ವಿಚಿತ್ರ ಅಂದರೆ ಆ ಒಂದು ಸಂದರ್ಭದಲ್ಲಿ ಕೊನೆ ವೋಟ್ ಮಾಡಿದಂಥ ವಿನಯ್ ಮೇಲೆ ಯಾರಿಗೇ ಆಗಲಿ ಕೋಪ ಬರ್ಬೋದು. ಯಾಕೆಂದರೆ ವಿನಯ್ ಇನ್ನೊಬ್ಬರು ಬೇರೆಯವ್ರಿಗೆ ಹಾಕ್ಬಿಟ್ಟು ಇಬ್ಬರಿಗೂ ಟೈಅಪ್ ಮಾಡಿದರೆ ಬೇರೆ ಏನಾದರೂ ಮಾಡ್ತಿದ್ರು, ಏನೋ ಟಾಸ್ಕ್ ಇಸ್ಕೊಟ್ಟು ಏನಾದರೂ ಮಾಡ್ತಿದ್ರು ಅನ್ನುವಂಥ ಒಂದು ಸಂದರ್ಭವಾಗಿತ್ತು. ಆದರೆ ನಮ್ಮ drone pratap ಯಾರ ಮೇಲೂ ಕೋಪಗೊಳ್ಳಲ್ಲ. ಎಲ್ಲರೂ ಚೆನ್ನಾಗಿರಿ, ಗೆದ್ದು ಬನ್ನಿ ಅಂದ್ಬಿಟ್ಟು ಎಲ್ಲರನ್ನು ತಪ್ಕೊಂಡು ವಿಶ್ ಮಾಡಿ ಏನು ಬಾಗಿಲು ಮುಂದೆ ಹೋಗಿ ನಿಂತ್ಕೊಳ್ತಾನೆ ಬಿಗ್ ಬಾಸ್ ಅಂತ. ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಅಲ್ಲಿರ್ತಕ್ಕಂಥ ಲಕೋಟೆ ತೆಗೆದು ನೋಡಿ drone pratap ಅವರೇ, ಹೋಗೋಕ್ಕಿಂತ ಮೊದಲೇ ಅಂತ ಹೇಳ್ತಾರೆ. ಆ ಲಕೋಟೆ ತೆಗೆದು ನೋಡ್ಬಿಟ್ಟು ಸಿಕ್ಕಾಬಿಟ್ಟೆ ನಗೋಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ನಮಗೆ ಆ್ಯಕ್ಚುಲಿ ಗೊತ್ತಾಗುತ್ತೆ ಏನೋ ಟ್ವಿಸ್ಟ್ ಇದೆ ಇಲ್ಲಿ ಅಂತ. ಆವಾಗ ನೋಡಬೇಕಾದ್ರೆ ಮಿಡ್ ಡೇ ಎಲಿಮಿನೇಷನ್ ಆ್ಯಕ್ಚುಲಿ ಈ ವಾರ ಇಲ್ಲ, 6 ಜನನೂ ಕೂಡ ಫಿನಾಲೆಗೆ ಹೋಗ್ತಾ ಇದ್ದಾರೆ. ಇದು ಕಿಚ್ಚ ಸುದೀಪ್ ಅವರ ಆಸೆ.
ಆ್ಯಕ್ಚುಲಿ ಇವತ್ತು ಕಿಚ್ಚ ಸುದೀಪ್ ಅವರೇ drone pratap ಅವರನ್ನು ಸೇಫ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಒಂದು ವೇಳೆ ಅವರೇನಾದರೂ ಈ ಒಂದು ಡಿಸಿಷನ್ನ ತಗೊಂಡಿರಲಿಲ್ಲ ಅಂದರೆ, ಬಿಗ್ ಬಾಸ್ ಏನಾದರೂ ಮನೆಯವರೇ ವೋಟ್ ಮಾಡಿ ಕಳಿಸಿ ಅನ್ನುವಂಥ ಒಂದು ಡಿಸಿಷನ್ ತಗೊಂಡಿದ್ರೆ ಪ್ರತಾಪ್ ಹೊರಗಡೆ ಬಂದುಬಿಡ್ತಿದ್ರು. ಟೋಟಲಾಗಿ ಹೇಳೋದಾದರೆ ಆ ರೀತಿ ಮಾಡೋದು ತಪ್ಪು. ಯಾಕೆ ಬಿಗ್ ಬಾಸು ಎಲ್ಲರ ಭಾವನೆಗಳ ಜೊತೆ ಆಟ ಆಡ್ಕೊಳ್ತಾರೆ ಅನ್ನೋದೇ ಇದು ನಾವ್ಯಾಕೆ ನೋಡಬೇಕು ಅನ್ನಿಸ್ಬಿಡುತ್ತೆ ಈ ರೀತಿ ಮೋಸದ ಆಟಗಳು. ಒಟ್ಟಾರೆ ಅವರೇ ಹೇಳಿದ ಮೇಲೆ ಹೇಳ್ತಾರೆ, ಇದು ಕಿಚ್ಚ ಸುದೀಪ್ ಅವರಿಂದ ಈ ಡಿಸಿಷನ್ನು ಬದಲಾಯಿತು, 6 ಜನ ಕೂಡ ಫಿನಾಲೆಗೆ ಹೋಗ್ತಾರೆ ಅಂತ. ಯಪ್ಪ, ಒಂದು ಸಮುದ್ರಕ್ಕೆ ಹೋಗಿ ಬಿದ್ದು ಬದುಕಿ ಬಂದಂಗಾಯಿತು drone pratap ಮತ್ತೆ ಫಿನಾಲೆಗೆ ಹೋಗಿದ್ದು. ಓಕೆ, ಕೊನೆಗಳಿಗೆಲ್ಲ ಮತ್ತೇನು ಟ್ವಿಸ್ಟ್ ಕೊಟ್ಟು ಮತ್ತೇನು ಟೆನ್ಷನ್ ಕೊಡ್ತಾರೋ ಇವರು. ನಿಮ್ಗೇನು ಅನಿಸ್ತೈತೆ ಇದ್ರ ಬಗ್ಗೆ ಹೇಳ್ರಪ್ಪ.